ತಿನ್ಕತ್ತೆ ಬಿಡ್ರಿ ಅತ್ಲಾಗೆ.
ಏ, ನಮ್ಗೆ ಪೊಲೀಸ್ ಕೇಳ್ತಿರೋದು
ಒಳ್ಳೆ ಬೊಗಸೆ ಎತ್ತಿಲ್ಲ.
ಹಾ,
ಸರತು.
ಹಾಗೆ ಇಲ್ಲಿ ಮದ್ವೆ ಆಗಿರೋರು ಎಷ್ಟು ಜನ ಇದ್ದೀರಾ?
ಆ, ನಾನು
ಯಾರು ಕಾಣಿಸ್ತಾ ಇಲ್ಲ. ಅಣ್ಣ ಎತ್ರಿ, ಕೈ ಎತ್ರಿ, ಪರವಾಗಿಲ್ಲ ಎತ್ರಿ.
ಮದುವೆ ಆಗಿಲ್ಲ. ಮದುವೆ ಆದ್ಮೇಲೆ ಏನೇ ನಾವು ಕೆಲ್ಲ ಆಗವ.
ಇಲ್ಲಿ ಏನ ಅಣ್ಣ ಬಲವಂತದಲ್ಲಿ ಎತ್ತಿಸ್ತವ್ರೆ? ಏನ್ ಇಷ್ಟ ಇಲ್ವಣ್ಣ ನಂತರ? ಇಲ್ಲ ಪರವಾಗಿಲ್ಲ ಎತ್ತಣ. ಏನು 2000 ರೂಪಾಯಿ ನೋಟ್ ಬ್ಯಾನ್ ಮಾಡ್ದಂಗ ಆಗಿರೋ ಮದ್ವೆ ಎಲ್ಲ ಬ್ಯಾನ್ ಮಾಡಲ್ಲ ಕಣೆ, ಎತ್ತು.
ಆ, ಎತ್ತುವೆ, ನಮಗೂ ಗೊತ್ತು.
ಏನು ಮಾಡಕ್ಕಾಗಲ್ಲ. ಆಕ್ಚುಲಿ ನಂದು ಮದ್ವೆ ಆಗಿ 1 ವರ್ಷ 2 ತಿಂಗಳಾಯ್ತು.
ನೀನೇ ಹೆಡ್ತಿಗೆ ಎಷ್ಟು ತಿಂಗಳ?
2 ತಿಂಗ್ ಏನ್ ಸರ್ ನೀನು ಆಶ್ಚರ್ಯದಲ್ಲಿ ಹೇಳ್ತಿದ್ಯಾ? ಸೀರಿಯಸ್ ಆಗಿ ನಮ್ಮೂರು ಚಾಮರಾಜನಗರ.
ನಮ್ಮೂರು HDkote taluk Hirani.
ಆ ನಮ್ಮೂರು ಪಕ್ಕದಲ್ಲೇ ತಮಿಳ್ನಾಡು. ಅಲ್ಲಿ ನಡೀತಾ ಇತ್ತು ಚಿಕ್ಕ ವಯಸ್ಸಲ್ಲಿ ನಾನು ಇರ್ಬೇಕಾದ್ರೆ ಜಲ್ಲಿಕಟ್ಟು. ನಮ್ಮೂರ್ ಪಕ್ಕದಲ್ಲಿ ನಡೀತಾ ಇತ್ತು ಚಿಕ್ಕ ವಯಸ್ಸಲ್ಲಿ ಜಲ್ಲಿಕಟ್ಟು. ಮದುವೆ ಆಗಿ 2 ವರ್ಷ ಅಕ್ಕ, ಬರೀ ಲೈಟ್ ಬಿಲ್ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ಗ್ಯಾಸ್ ಬಿಲ್ ಕಟ್ಟು,
ಆ, ನಮಗೂ ಗೊತ್ತು.
ಆಮೇಲೆ ನಮ್ ಗಂಡ್ ಮಕ್ಕಳು ಚಟ ಕಟ್ಟು. ನಮ್ಮ ಅಕ್ಕ ನೋಡಿ ಎಷ್ಟು ಚೆನ್ನಾಗಿ ನಗ್ತವಳೆ ಅಂದ್ರೆ ಸಾಯ್ರಿ ಮುಂಡೆ ಮಕ್ಳ ಅಂತ.
Super smile.
ಅಲ್ವಾ ಅಕ್ಕ? ಅಕ್ಕ ಅಣ್ಣನ್ ತರ ನಾನು ಡೈಲಾಗ್ ಹೊಡಿತಿದ್ದೆ, ನೈಂಟಿ ಹಾಕೊಂಡು ತಂದೆ ತಲೆ ಹೊಡಿತಾನೆ, ತಾಯಿ ಬೆನ್ನು ಹೊಡಿತಾಳೆ, ಮೇಷ್ಟ್ರು ಕೈ ಹೊಡಿತಾಳೆ, ಬಹುತ್ತವ್ರು ಎತ್ತಾಗೆ ಹೊಡಿಯೋದು ಅಂತ.
ಆ, ನಮಗೂ ಗೊತ್ತು ನೀ ಸಾಂಗ ಕಣ ಫಸ್ಟು.
ಮದ್ವೆ ಆದ್ಮೇಲೆ ಡೈಲಾಗ್ ಚೇಂಜ್ ಮಾಡ್ಕೊಬಿಟ್ಟೆ ಅಪ್ಪಾಜಿ. ತಂದೆ ತಲೆ ಹೊಡಿತಾನೆ, ತಾಯಿ ಬೆನ್ನು ಹೊಡಿತಾಳೆ, ಹೆಂಡತಿ ಮೂಲೆಗೆ ಸೇರ್ಸ್ಕೊಂಡು ಪರ್ ಪರ್ಕೆಲ್ ಕೇರ್ ಕೇರಲ್ಲೇ ಹೊಡಿತಾಳೆ.
ಆ, ನೋವೇ ಚೋಡ್ತೆ
ನೀನು ಆಗೋ ನಿನಗ ಎಲ್ಲೆಲ್ಲಿ ಹೊಡಿತಾಳೋ ಗೊತ್ತಿಲ್ಲ, ಸಾಲದಲ್ಲಿ ಸಾಲ ತಗೊಂಡು ಹೊಡಿತಾಳೆ ನಿಂಗೆ.
ನಾವು ಹೊಡೆದ್ರ ಆಮೇಲೆ ಗೊತ್ತಲ್ಲ.
ನೀನು ಖುಷಿ ಕಣಕ್ಕ, ನಮ್ಗೆ ಹೇಳಿ ಪ್ರಾಣ ಸಂಕಟ ಯಾರಿಗೆ ಹೇಳೋಣ. ಮದುವೆ ಅಂದ್ರೆ ಸಾವು ಅನ್ಕೊ ಓಡಾಡ್ತಾರೆ ಏಕೈಕ ವ್ಯಕ್ತಿ ನಾನು.
ಏನಾದ್ರೂ ಮಾತಾಡಿದ್ರಾ?
ಇದೇ ನಮ್ಮ ಮನೆ ದೊಡ್ಡ ಸಾವು.
ಹೌದಾ? ಕ್ಯಾರೆ ಬೋಲೋ ಕ್ಯಾ ಕುಚ್ ಭಿ ನೈ.
ಅಲ್ಲ ಕಣ್ರು, ಗಂಡ್ ಮಕ್ಳ ಹೆಂಡ್ತಿನ ಈ ತರ ಹುಚ್ಚಿ ಹಂದಿ ನಾಯಿ ಸಾವು ಅಂತ ಹೇಳ್ಬಾರ್ದು ಕಣ್ರು.
ಯಾಕೆ?
ಹೊಸದ್ ಹೇಳ್ಕೊಡ್ತೀನಿ, ಹೇಳ್ತೀರಾ?
ಕ್ಯಾರೆ ಬೋಲೋ,
ಹಾ ಹೇಳ್ತೀನಿ ಹೇಳ್ತೀನಿ.
ನಾ ಹೇಳಿದನ್ ರಿಪೀಟ್ ಮಾಡ್ತೀರಾ? ಓಕೆ.
ಕ್ಯಾರೆ ಬೋಲೋ ಕ್ಯಾ ಕುಚ್ ಭಿ ನೈ.
ಓಕೆ, ನಾ ಹೇಳಿದ್ ರಿಪೀಟ್ ಮಾಡಿ. ಹೆಂಡತಿ ನೀರು ಅಂದ್ರೆ ಹೇಳ್ರು, ಹೆಂಡತಿ ನೀರು ಅಂದ್ರೆ
ಅವನು ಮದುವೆ ಆಗಿಲ್ಲ, ಅವನು ಯಾರು ಹೆಂಡ್ತಿರಿಗೆ ಹೇಳ್ತಾನೆ?
ಮಕ್ಕಳು ಮಕ್ಕಳು ತರ ಬೆಳೆಸ್ಬೇಕು, ಮುಂಡೆ ಮಕ್ಕಳು ತರ
ಆ ಕಡೆಗೆ ಹೇಳು.
ಗಂಡ್ ಮಕ್ಳಿಗ್ ಮದ್ವೆ ಆಗಿದೆ.
ಬೆಳೆಸ್ಬಾರ್ದು.
ಏ, ಹೆಂಡತಿ ಅಂದ್ರೆ ದೇವತೆ ಕಣ್ರು.
ಹಾ?
ಹಾ, ಹೆಂಡತಿ ಅಂದ್ರೆ ಅದೃಷ್ಟ. ಬೆಳಗ್ಗೆ ಎದ್ದು ಅಣ್ಣ ನೀನ್ ಹಿಂಗೆ ಹಿಂಗೆ ಅನ್ನೋದಲ್ಲ, ಬಾಯಲ್ಲಿ ಮಕ್ಕ ತೋರ್ಸು, ನಿನ್ ಹೆಂಡತಿ ನೋಡ್ಲಿ ಬಾಯಿ.
ಏ, ಇಲ್ಲ ಇಲ್ಲ ಇಲ್ಲ.
ಇನ್ನೂ ಮದುವೆ ಆಗಿಲ್ವಾ? ಬಾಯಲ್ಲಿ ಬೇರೆ ಹೇಳ್ತಿರಲ್ಲ ನೋಡ್ಲಿ.
ಏ, ಇಲ್ಲ ಇಲ್ಲ, ಹೃದಯವಾಸಿ ಹೃದಯವಾಸಿ.
ಹೆಂಡತಿ ಮುಖನ ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ನೋಡು ಸಾಕು, ನಿನ್ ಅದೃಷ್ಟ ಹೆಂಗ್ ಕುಲಾಯಿಸುತ್ತೆ.
ಏ, ಇಲ್ಲ ಇಲ್ಲ.
ಹೌದು, ಮೊನ್ನೆ ಇವಳು ಮುಖ ನೋಡಿ 3 ಜನ ಹೋಗ್ಬಿಟ್ಟೆ
ಹಾ, ಯಾಕೆ?
Without makeup.
ಆ, ಏಷ್ಯನ್ ಪೈಂಟ್ಗೆ.
ಓ ಬ್ರೋ, ನಿನ್ ನಮ್ ಸಂಘದವ್ರು ಅವರೇ ಹೆಣ್ಮಕ್ಳು. ಇರಿ ಒಂದ್ ನಿಮಿಷ.
ಹಾ
ನೀನು ಒಂದು ವಿಶೇಷವಾದ ದಿನಾನ ಮರ್ತು ಬಿಟ್ಟಿದ್ಯಾ.
ಏಯ್ ಯಾಕ್
ಈ ಗಂಡ್ಮಕ್ಳು ಯಾವಾಗ್ಲೂ ಈ ದಿನಾನ ಮರೀತಾ ಇರ್ತಾರ.
ಹಲೋ, ಯಾಕ್ರಿ ಮರೀಲಿ? ಅದ್ಭುತವಾದಂತ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರ್ಸವ್ರೆ. ಸಾಂಬೇರೆ ಬಂದು ಆಂಕರಿಂಗ್ ಮಾಡ್ದು ಒಂದು ಹಾಡು ಆಡ್ಬಿಟ್ಟ ಆತಗೆ ಖುಷಿ ಖುಷಿಯಾಗಿ ಎಗರಾಡ್ಕೊಂಡ್ ಕಾರ್ಯಕ್ರಮಕ್ಕೆ ಇಷ್ಟೊಂದು ಸಾವಿರಾರು ಜನ ಸೇರವ್ರೆ. ಈ ಕಾರ್ಯಕ್ರಮ ಮರೆಯಕ್ಕಾಗತ್ತ ಅಣ್ಣ ನಾವು? ಅಲ್ಲೋಡ ಅಣ್ಣ ಸಾಲು ಹಾಕೊಂಡು ಮೊಬೈಲ್ ನೋಡ್ಕೊಂಡು ಯಾರಿಗೂ 12 ಗಂಟೆ ಸ್ಟಾರ್ಟ್ ಮಾಡ್ಕೊಂಡು ನಿಂತವನೆ. ಹಾ, ಈ ಕಾರ್ಯಕ್ರಮ ಮರೆಯಕ್ಕಾಯ್ತದ ನಾವು?
ಅಲ್ಲ ಅಲ್ಲ, ಇದೆಲ್ಲ ಇದೆಲ್ಲ ಇದಲ್ಲ, ಇದು ಬಿಟ್ಟು ಈಗ ಹೊಸ್ದಾಗಿ ಮದ್ವೆ ಆಗಿರ್ತಾರಲ್ಲ, ಅವ್ರು ಬಂದು ಮಿಸ್ ಮಾಡ್ತಾರಲ್ಲ.
ಮತ್ತೆ Happy married life.
ಆ ಕರೆಕ್ಟ್.
ಹಾ,
ಮದ್ವೆ ಆಗಿರೋ ವಸ್ತ್ರ ಆಗ ಒಂದ್ ವರ್ಷ ಆದ್ಮೇಲೆ ಹೇಳ್ತಾರಲ್ಲ, ಏನ್ ಹೇಳಿ?
ಓ ನೆನಪಿದೆ ರೀ ಶ್ಯಾಮ್, ಇವತ್ ನಂದು ವೆಲ್ಡಿಂಗ್ ಡೇ.
ಸಾರಿ ಅಣ್ಣ, ಸಾರಿ. ಏಯ್, it's called wedding day. ಬಾಯ್ಸ್ಗೆಲ್ಲ ಗೊತ್ತು, ನಿಂಗೆ ಗೊತ್ತಿಲ್ವಾ?
ಏ ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ ಅಲ್ಲಿ.
ಹೌದಾ? ಹೆಂಗೆ?
ವೆಲ್ಡಿಂಗ್ ಅಂದ್ರೇನು? ಫಸ್ಟ್ ಬೆಂಕಿ ಹತ್ಕತ್ತದೆ, ಆಮೇಲೆ ಕಬ್ಬಣ ಅಂಟ್ಕತ್ತದೆ.
ಹೌದು.
ವೆಡ್ಡಿಂಗ್ ಅಂದ್ರೇನು? ಫಸ್ಟ್ ಅಂಟ್ಕೊಬಿಡ್ತದೆ, ಆಮೇಲೆ ಬೆಂಕಿ ಹತ್ಕೊಬಿಡುತ್ತೆ. ನೋಡಲ್ಲಿ ಎಷ್ಟು ಮನೇಲಿ ಬೆಂಕಿ ಹತ್ಕ. ಒಂದ್ ನಿಮಿಷ, ಒಂದ್ ನಿಮಿಷ, ನಿನಗೇನ್ ಹತ್ಕೊಂಡಿದೆ?
ನೀನ್ ಯಾಕೋ ರಿಯಾಕ್ಟ್ ಮಾಡ್ತಾ ಇದ್ಯಾ ಆವಾಗ್ಲಿಂದ?
ಅವನು ಬ್ಯಾಡ ಬ್ಯಾಡ ಅಂತವನೆ. ಹಾ,
ಅಕ್ಕ, ನಿನ್ ಮಗ ನೋಡಿಲ್ಲ ಈಗ್ಲೇ ಹೆಂಗ ಆಡ್ತಾವನೆ. ಆಮೇಲೆ ಇವನು ಬೆಂಕಿ ಅಂತ ಹೇಳ್ದೆ ಅಲ್ಲ, ಈ ಗರ್ಲ್ಸ್ ಎಲ್ಲ ಬೇಜಾರ್ ಮಾಡ್ಕೋಬೇಡಿ. ಬೆಂಕಿ ಅಂದ್ರೆ ಹಿಂಗೆ ಬೆಂಕಿ ಕಡ್ಡಿ ಗೀರಿ ಬೆಂಕಿ ಹಚ್ಚೋದು ಅಂತಲ್ಲ.
ಇನ್ನೇನ್ ಹಿಂಗಸದ?
ಅಲ್ಲ, ಹೆಣ್ಮಕ್ಳಂದ್ರೆ ಫೈರ್ ಅಂತ, ವೈರ್ಲೆಸ್ ಐತೆ.
ಓ ಇಲ್ಲಿ ನಿಮ್ ಸಂಘ. ಅಯ್ಯೋ,
ಏ ಏ ಏ ಬಾರೋ ಇಲ್ಲಿ, ಬಾರೋ.
ಹ್ಞೂ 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 ಕಣವ, ನಾನು ಇವಳು ಮದ್ವೆ ಆಗ್ಬೇಕಾದ್ರೆ ಪುಷ್ಪ ಅಂದ್ಬಿಟ್ಟೆ ಆದೆ. ಮದ್ವೆ ಆದ್ಮೇಲೆ ಗೊತ್ತಾಗಿತ್ತಿ ಬಡ್ಡಿ ಮಗನ್ ಫೈಯರ್ ಅಂತ. ನಮ್ಮನೆ ಸುಡೋದಂತ ಈ ಕಡೆ ಮೈಸೂರ್ ಮನೆನೂ ಸುಡ್ತಾವಳೆ. ಹಾ
ಏ ಬೇರೆ ಮನೆ ಅಂದ ತಕ್ಷಣ ನಂಗೊಂದ್ ನೆನಪಾಯ್ತು.
ಹಾ,
ಶ್ಯಾಮಣ್ಣ, ನಮ್ ಹೆಣ್ಮಕ್ಳಿಗೆ ಒಂದು ವಿಶೇಷವಾದ ಕ್ವಾಲಿಟಿ ಇದೆ, ಏನ್ ಗೊತ್ತಾ? ನಮ್ಗೆ ನಮ್ಮನೆ ವಿಷಯಕ್ಕಿಂತ ಈ ಪಕ್ಕದ ಮನೆ ವಿಷಯ ಬಹಳ ಇಂಟ್ರೆಸ್ಟಿಂಗ್.
ಏನ್ ನಗ್ತಿ ಅಕ್ಕ?
ಹೌದು
ಅದಕ್ಕೆ ಕಣಕ್ಕ ಟಿವಿ ರೇಟಿಂಗ್ ಆ ಲೆವೆಲ್ ಅಲ್ಲಿ ಇರೋದು. ಹಾ ಹೇಳು.
ಅಲ್ಲ ಅಕ್ಕ, ಪಕ್ಕದ ಮನೆಯಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಆಗ್ತದೆ. ನನ್ ಗಂಡ ಒಂದ್ಸತಿ ಬಾ ಹೋಗು ಅಂದ್ರೆ ಹೋಗ್ತಾನೆ ಇಲ್ಲ.
ಹಾ, ನಾವ್ ಹೋಗಲ್ಲ.
ಅಲ್ಲ, ಒಂದ್ಸತಿ ಹೋಗ್ ಬನ್ನಿ, ಅವ್ನು ನಿಮ್ ಫ್ರೆಂಡ್ ಅಲ್ವಾ, ಪಾಪ ತುಂಬಾ ಗಲಾಟೆ.
ಇಲ್ಲ ಇಲ್ಲ ಇಲ್ಲ, ನಾನು ಹೋಗಲ್ಲ ಅವ್ರ ಮನೆಗೆ.
ಯಾಕ್ರಿ?
ಏ ನನ್ಗೆ ಇಷ್ಟ ಇಲ್ಲ, ಹೋಗಲ್ಲ.
ಅವ್ನು ನಿನ್ ಫ್ರೆಂಡ್, ತುಂಬಾ ಗಲಾಟೆ ಮಾಡ್ತೀನಿ, ಒಂದ್ಸಲ ಹೋಗ್ ಬನ್ನಿ.
ನಾನು ಹೋಗಲ್ಲ.
ಯಾಕೆ?
ಒಂದ್ಸತಿ ನಾವ್ ಹೋಗಿದ್ದಕ್ಕೆ ಅವ್ರ ಮನೇಲಿ ಜಗಳ ಆಗ್ತಾರೆ. ಏನಿಲ್ಲ, ಹೋಗಿದ್ದೆ.
ಏನಂಗಂದ್ರೆ
ನನ್ನ ಹೆಂಡ್ತಿ ನನ್ನ ಇಷ್ಟನ ಹೆಂಗಾರ ಜಗಳ ಮಾಡ್ತೀನಿ ಅಂತ. ಏನ್ ಕೇಳಕ್ ನೀನ್? ಅವಳೆ ನನ್ನ ಹೆಂಡ್ತಿನ, ಅವಳೆ ನನ್ನ ಹೆಂಡ್ತಿನ ಅಂದೆ.
ಈ ಪಕ್ಕದ ಮನೆ ಹೆಂಡ್ತಿನ ಪದೇ ಪದೇ ನನ್ನ ಹೆಂಡ್ತಿನ ನನ್ನ ಹೆಂಡ್ತಿನ ಅಂದ್ರೆ ನಂಗೆ ಎಷ್ಟು ಉರಿ ಬೇಡ.
ಏ ಸಖತ್ತಾಗವಳೆ.
ಹ್ಞೂ ಕಣ್ರೋ, ನಿಮ್ಗೆಲ್ಲ ಹೆಂಗೆ ಗೊತ್ತಾ, ಪಕ್ಕದಲ್ಲಿ ದಮ್ ಬಿರಿಯಾನಿ ನಿಂತಿದ್ರು ಅಳ್ಸಿರೋ ಚಿತ್ರಾನ್ನಕ್ಕೆ ಆಸೆ ಪಡ್ತೀರಿ ನೀವು.
ಹಿಂಗ್ ಹೇಳ್ಬಿಟ್ಟೆ ಅಲ್ಲ. ಏನೇ ಹೇಳಿ, ನಮ್ ಫೋನ್ಗಿಂತ ನನಗೆ ಶ್ಯಾಮ್ ಫೋನ್ ನೋಡಿದ್ರೇನೆ ಖುಷಿ ಆಗತ್ತೆ ಜಾಸ್ತಿ.
ಆದ್ರೂ ನಂಗೊಂದ್ ದುಃಖದ ವಿಚಾರ ಇದೆ ಕಣ್ರೋ.
ಆ ಏನು ಸತ್ತೋಯ್ತೀಯಾ?
ನೀನು ಖುಷಿನಾ?
ಏನು
ನೇಣಾಕೋತಾ ಇಲ್ಲ, ಏ ಕೂತ್ಕೊ ಸುಮ್ನೆ ಬಾಯ್ ಮುಚ್ಕೊಂಡು.
ಅವನಿಗೇನ್ ಖುಷಿ, ನಾನು ನನ್ನ ಹೆಂಡ್ತಿ ನೇಣ ಹಾಕೊಳ್ಳೋದು. ಹಾ,
ನಮ್ಮಮ್ಮ ದಿನಾ ಫೋನ್ ಮಾಡಿ ಅಳ್ತಾವಳೆ.
ನಿಮ್ಮಮ್ಮ ಏಕೆ ಏನಂತೆ ಡಾಕ್ಟರ್ ಹೋಗ್ಬಿಡ್ತಾರೆ ಅಂದ್ರ?
ಏಯ್ ಥು, ಬಿಡ್ತಾನ.
ಬಿಡ್ತು ಹೇಳು.
ನಮ್ಮಮ್ಮಂಗೆ
ನಿಮ್ಮ ಅಮ್ಮನ್ಗೆ?
ನಮ್ಮಮ್ಮಂಗೆ
ಅಯ್ಯೋ ನಿಮ್ಮ ಅಮ್ಮನ್ಗೆ ಏನಾಯ್ತು?
ನೀ ಬೈತಾ ಇದ್ಯಾ ಕೇಳ್ತಾ?
ಏ ತೂ ಬೈತಾ ಇದ್ದೀನಿ ಅಣ್ಣ, ಹೇಳಣ್ಣ. ಇವ್ರ ಅಮ್ಮನ್ಗೆ ಏನಾಯ್ತು ಅಂತ ಕೇಳಿದೆ. ಇದೇ ಡೈಲಾಗ್ ಎಷ್ಟು ಹೇಳಿದ್ರು ನಗ್ತಾರಪ್ಪ. ನಿಮ್ಮ ಅಕ್ಕನ್ ಚೆನ್ನಾಗಿ ನೋಡ್ಕೊಳ್ಳ ಅಂತ ಹೇಳಿಲ್ವಾ? ಹಂಗೇನೆ ಹಂಗೇನೆ ನಿಮ್ಮ ಅಮ್ಮನ್ಗೆ ಏನಾಯ್ತು?
ಓ ಹಂಗ ನಾ ಬೈತಾ ಇಲ್ಲ ತಾನೆ?
ಏ ಹೊಗಳ್ತಾ ಇರೋದು.
ಹಾ ಸರಿ ಸರಿ ಸರಿ.
ಹಾ, ನಿಮ್ಮ ಅಮ್ಮನ್ಗೆ
ನಮ್ಮಮ್ಮಂಗೆ
ಮೊಮ್ಮಗಳು ಬೇಕಂತ.
ಏನ್ ಬೇಕು?
ಮಗು ಬೇಕಂತೆ.
60 ವರ್ಷ ಆಗತ್ತೆ, ಈಗ ಮಗು ಬೇಕು ಅಂದ್ರೆ ಅವ್ರ ಅಮ್ಮನ್ಗೆ? ಹೋಗ್ ನಿಮ್ಮ ಅಪ್ಪನ್ ಕೇಳಿ, ನನ್ ಕೇಳಿದ್ರೆ
ಅವ್ರು ಹೇಳಿದ್ ಕರೆಕ್ಟು, ಮೊಮ್ಮಗು ಬೇಕಂತ ಅವ್ರು ಕೇಳಿ ಏನೇನು ಅರ್ಥ ಮಾಡ್ಕೊತಿಲ್ಲ.
ಮೊಮ್ಮಗು ಎಷ್ಟಣ್ಣ ಮಕ್ಳು? ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ? 4 ವರ್ಷ. ಅಲ್ಲ, ಮದ್ವೆನೇ ಆಗಿಲ್ವಂತ ಹೆಣ್ಮಕ್ಳು ಅಂತ. ಅಣ್ಣ ಈಗ ತಾನೇ ಮದ್ವೆ ಆಗಿದ್ದೀನಿ, ಏನ್ ಗ್ರೌಂಡ್ ಇಳಿದಟ್ಕಲೆ ಸಿಕ್ಸ್ ಹೊಡೆಯಕ್ ಏನ್ ವಿರಾಟ್ ಕೊಹ್ಲಿನ? ನನಗೂ ಜೀವನ ಅಡ್ಜಸ್ಟ್ ಆಗ್ಬೇಕಪ್ಪ.
ಓಕೆ ಓಕೆ, ನೀನ್ ಅಡ್ಜಸ್ಟ್ ಆಗ್ಬೇಕು ಅಂತ ಕಾಯ್ತಿರು, ನನಗೆ ವಯಸ್ಸಾಗ್ಬಿಟ್ಟಿರುತ್ತೆ ಅಷ್ಟೇ.
ಹಾ, ಏಯ್ ಯಾಕೆ ವಯಸ್ಸು ಮಕ್ಳು ಮಕ್ಳು ಅಂತ ಇಲ್ಲಿ ಕೂತಿರೋವೆಲ್ಲ ಯಾರ ಮಕ್ಳು?
ಯಾವ ಯಾವ ಆ?
ಇಲ್ಲಿರೋವು ನಮ್ಮವೇ. ಏಯ್
ನಮ್ಮವ್ವ?
ಏ ಹಂಗಲ್ಲ ಹಂಗಲ್ಲ, ಏ ಹಂಗಲ್ಲ, ನಾ ಹೇಳಿದ್ ಹಂಗಲ್ಲ.
ಇವ? ಮಕ್ಕಳ ಇವ?
ಬೂಟ್ ಗೀಟೆಲ್ಲ ಹಾಕ್ಬಿಡ್ತೀನಿ ನಾನು.
ಮತ್ತೆ ನಮ್ಮವ್ವ ಅಂದ್ರೆ ಏನರ್ಥ?
ಅಕ್ಕ ನಾ ಹಂಗೆ ಹೇಳಿತ್ತಲ್ಲ ಕಣಕ್ಕ, ನಾ ಹಂಗಲ್ಲ ಕಣಪ್ಪ ಹೇಳಿ ತಪ್ಪು ತಿಳ್ಕೊಬೇಡ
ಏ ಇರೋ ಒಂದ್ ನಿಮಿಷ, ರೊಚ್ಚಿಗೆ ಬೇಡಲು
ಅಕ್ಕ. ತನ್ನ ಹೊಟ್ಟೆಲ್ ಹುಟ್ಟ ಮಗುನ ನನ್ನ ಮಗು ಅನ್ಕೊಳ್ಳೋಳು ತಾಯಿ ಅಲ್ಲ, ಎಲ್ರ ಮಕ್ಳು ನನ್ನ ಮಕ್ಳು ಅನ್ಕೋತಾಳಲ್ಲ, ಅವಳು ನಿಜವಾದ ತಾಯಿ ಅಂತ.
ಎದ್ಬಿಟ್ರೆ ಎಲ್ಲ ಈ ಬಾಯ್ಸ್.
ನೋಡು, ನಿಜ ಹೇಳ್ಬೇಕು,
ನಿಜ ಏನೇನು ಏನೇನು ನಿಜ ಹೇಳ್ಬೇಕು.
ನಿಜ ಹೇಳ್ದೆ ಅಂದೆ. ಹಾ
ಆಯ್ತು, ಇವರಂದ್ರೆ ನಿಂಗೆ ಇಷ್ಟನಾ?
ಹೌದು, ಬಹಳ ಇಷ್ಟ ಅವರೆಲ್ಲ.
ಆಯ್ತು, ಇಷ್ಟ ಇರೋರ್ ಮುಂದೆ ಸುಳ್ಳು ಹೇಳಲ್ವಂತೆ ಕಣಕ.
ಹಾ ಕೇಳು.
ಈಗ ಒಂದ್ ಪ್ರಶ್ನೆ ಕೇಳ, ನಿನ್ಗೆ ನಾನಂದ್ರೆ ಇಷ್ಟನಾ ಇಲ್ವಾ?
ಹಾ
ನಿನ್ನ ಅಭಿಪ್ರಾಯ ಕೇಳಿದ್ದಲ್ಲ.
ಒಂಚೂರು ಇಷ್ಟ ಇಲ್ಲ.
ಏಯ್ ನಿಜ
ನಿಜವಾಗ್ಲೂ ಇಷ್ಟ ಇಲ್ಲ.
ಸರಿ, ಮುಂದಿನ ಜನ್ಮದಲ್ಲಿ ಇಂಥ ಹೆಂಡತಿ ಬೇಡ, ಇವಳಂತೂ ಬೇಡವೇ ಬೇಡ ಅಂತ
ಹಾ ಎಲ್ಲ ಈ ಜನ್ಮದಲ್ಲೇ ಬೇಡ ತಾಯಿ. ಕಾಳಮ್ಮ ನಮಸ್ಕಾರ ಅಂದೆ ಅಷ್ಟೇ, ಇನ್ನೇನಿಲ್ಲ.
ಕೇಳ್ಕೊ ಕೇಳ್ಕೊ. ಮುಂದಿನ ಜನ್ಮದಲ್ಲಿ ಇವಳನ್ನಂತೂ ಕೊಡ್ಬೇಡ ಅಂತ ಕೇಳ್ಕೊ.
ಆ ತಾಯಿ ನಮ್ಮವ್ವ ಕಾಳಮ್ಮ, ಯಾರಮ್ಮ ಅಲ್ಲ ಕಾಳಮ್ಮ.
ಓಕೆ, ನೀನ್ ಕೇಳ್ಕೊ, ನಿನ್ ಪಾಡಿಗೆ ನೀನು. ಎಕ್ಸ್ಕ್ಯೂಸ್ ಮೀ, ಒಂದ್ ಸಾಂಗ್ ಹಾಕಿಪ್ಪ ಪ್ಲೀಸ್. ಏ ಶ್ಯಾಮ್, ಕಮ್.
ಏ ಏ ಆಫ್ ಮಾಡು, ಏ ಆಫ್ ಮಾಡು, ಏ ಏ ಓ ಹೌದಾ, ಉರ್ಕೋತಾ ಇದೀಯಾ?
ಏಯ್ ಸುನಿ, ಸುನಿ, ಯಾಕೆ ಯಾಕೆ ಹುರ್ಕೋತಿದ್ಯಾ ಬಾಯ್? What happened?
ಬನ್ನಿ.
ಏ, ಇದಕ್ಕೆಲ್ಲ ಆಕ್ಟ್ ಮಾಡಕ್ ಆಗಲ್ಲ ಕಣೋ, ಆಡು.
ನೋ ನೋ ನೋ, ನಿಲ್ಸು ನಿಲ್ಸು. ಶಾಕ್ ಆಯ್ತಾ? ಆಗ್ಲೇ ತಾನೆ ತಾನೆ ಮಕ್ಕಳು ಕರ್ಕೊಂಡ್ ಬಂದಿದ್ದು. ಸುಮ್ನೆ ಇದ್ದವನ್ಗೆ ಸಾಂಗ್ ಹಾಕಿಸ್ಬಿಟ್ಟು ಅಲ್ಲಿ ಕೂತಿರೋರ್ನ ಕರ್ಕೊಂಡ್ ಬಂದಲ್ಲ, ಶಾಕ್ ಆಯ್ತಾ?
ಆಯ್ತಾ
ಉರ್ದೋಯ್ತಾ ಅಂತ ನೋಡು ಮಗ. ಅದಕ್ಕೆ ಹೇಳೋದು ಹೆಣ್ಮಕ್ಳು ನಂಬಾರ್ದ್ಕೊಂಡ್ರು.
ಅಕ್ಕ? ಫಸ್ಟ್ ಯಾರಕ್ಕ ಕೆಣಕಿದ್ದು? ಆ, ನಾನ್ ಕೇಳಿದ್ಕೇನನ್ನ, ನಾನಂದ್ರೆ ಇಷ್ಟ ಇಲ್ಲ ಅಂದೆ. ನಾನ್ ಯಾರ ಜೊತೆ ಡ್ಯಾನ್ಸ್ ಮಾಡಿದ್ರೆ ನಿಂಗೇನಪ್ಪ?
ಹಲೋ ಬಾಯ್ಲಿ ಈ ಕಡೆಗೆ. ನಾವ್ ಹೇಳ್ತೀವಿ ಮಗ, ಹುಡುಗರು ಇಷ್ಟ ಇಲ್ಲ ಅಂತ, ಆದ್ರೆ ಸಾಯೋ ತನಕ ಒಂದೇ ಹುಡುಗಿನ ಲವ್ ಮಾಡಲ್ವಾ?
ಓ, ನೀವು ಬಾಯ್ಸು.
ಹೌದು, ಲವ್ ಫೇಲ್ಯೂರ್ ಆದ್ ಒಂದೇ ವಾರಕ್ಕೆ ಮದುವೆ ಆಗ್ಬಿಟ್ಟು ಹೋಗೋರು ಇವರು. ಇವ್ರು ಮದುವೆ ಆಗಿ ಮಕ್ಕಳಾಗ್ತಾ ಇದ್ರು ಸಿಂಗಲ್ ಆಗಿ ಬದುಕ್ತಾರ ನಾವು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಹೆಣ್ಮಕ್ಳು ಒಂಥರ ಬ್ಲೂಟೂತ್ ಇದ್ದಂಗೆ, ಹತ್ರದಲ್ಲಿ ಇರಾಗ ನಮ್ಗೆ ಕನೆಕ್ಟ್ ಅಲ್ಲಿ ಇರ್ತಾರೆ, ದೂರ ಆದ್ವಿ ಅನ್ಕೋ ಬೇರೆ ಡಿವೈಸ್ ಕನೆಕ್ಟ್ ಆಗ್ಬಿಡ್ತಾರೆ. ಹುಷಾರಾಗಿರ್ಬೇಕು ನಾವು. ಹಾ ಏಯ್
ನಿನಗೆ ನಾನು ಇಷ್ಟ ಇಲ್ಲ, ಆದ್ರೂ ಯಾಕಪ್ಪ ಮದ್ವೆ ಅದೇ?
ಹೌದು, ನಿನ್ನ ಮದುವೆ ಆದ್ರೆ ಆಫರ್ ಸೂಪರ್ ಎರಡು ಸಿಗುತ್ತೆ ಅಂತ ಗೊತ್ತಾಯ್ತು, ಅದಕ್ಕೆ ಆದೆ.
ಭಗವಂತ, ಯಾವ್ದೋ
ಹಾ, ಮದುವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಸೂಪರ್,
ಅಕ್ಕ, ನಾನ್ ಚೆನ್ನಾಗಿದ್ವಿ ಕಣಕ್ಕ, ಅದು ಸೂಪರ್.
ಮದುವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಸೂಪರ್, ಅವಳು ತಂಗಿನೂ ಸಖತ್ತಾಗಿದ್ರೆ ಅದು ಆಫರ್.
ಆ ಸೂಪರ್. ನೀ ಎಂತ ಲೋಪರು?
ಏಯ್
ಹೋಗ ಈಗ ಚಪ್ಪಾಳೆ ತಟ್ಟ ಬಾಯಿ ಬಿಟ್ಟಾಕ. ಇಷ್ಟೊಂದು ಗಂಟೆ ಹುಡುಗಿರ ಬಗ್ಗೆ ಆಪಾಟಿ ಮಾತಾಡ್ತಾ ಇದ್ದೀನಿ ಅಲ್ಲ ಕಣಕ್ಕ. ಲಕ್ಷಾಂತರ ಜನ ಇದೇ ತರ ಬಂದಿದ್ರು ನಮ್ಮ ಮದ್ವೆಗೆ. ಅವರೆಲ್ಲ ಸಾಮು ಬಂದಿದ ಹೇಳ್ಕೊಳಕ್ಕೆ ಪಾಪ ಆಶೀರ್ವಾದ ಮಾಡ್ಬಿಟ್ಟು ಹೋದ. ಮುಗಿ ಆಗ್ತಪ್ಪ ನೀನು.
ಏ ಆ ಮದುವೆ ಆ ಮುಯ್ಯಿ ಹಾಕಿಸ್ನ
ಏ ಇರೋ ಒಂದ್ ನಿಮಿಷ ಕ್ಲಾರಿಫೈ ಅಕ್ಕ. ನನ್ ಮದ್ವೆ ಇಂಪಾರ್ಟೆಂಟ್ ಅಲ್ಲ, ಹಾಕು ಮುಯಿ ಇಂಪಾರ್ಟೆಂಟ್ ಇರು. ಮುಯಿ ಹಾಕ್ತಾ ಎಷ್ಟ್ ಹಾಕಿದೆ ಹೇಳವತ್ತು?
I can't disclose. ನಾನು ಹೇಳಕ್ಕಾಗಲ್ಲ.
ಆ ಹೇಳಕ್ಕಾಗಲ್ವಾ?
ಒಂದ್
ಖಂಡಿತ ಹೇಳಕ್ಕಾಗಲ್ಲ.
ಒಂದ್ 250 ರೂಪಾಯಿ ಹಾಳಾಗೋಗ್ಲಿ ಬಿಡು.
500.
ಆ ಮದುವೆ ಮಾತ್ರ ನೆನ್ಪಿಸ್ಬಿಡ ನನಗೆ.
ಏ ಪ್ಲೀಸ್, ಒಳ್ಳೆ ದಿನ ಕಣ. ಯಾಕೋ
ಯಾಕ ಅಲ್ಲಿ ಅಕ್ಷ ಯಾರ್ಯಾರು ಮದುವೆ ಆಗಿದ್ರ ಅಣ್ಣ?
ಎಲ್ಲ ಆಗೋರೆ ಬಿಡು.
ಏ ಆಗ ನಾವು ಈ ಅಕ್ಷತೆ ಕಾಳಾಕದ್ ನೆನಪಿದ್ಯಾ ನಿನಗೆ? ಏನ್ ಹೇಳೋದು ಹಿಂಗ ಹಾಕ್ತಾರಲ್ಲ ಹಿಂಗೆ?
ಹಾ, ಏ ಅದು 100 ವರ್ಷ ಚೆನ್ನಾಗ್ ಬಾಳಿ ಅಂತ ಹಾಕೋದು ಅಷ್ಟೇ.
ನನಗೇನು ಹಂಗ ಕಾಣಿಸ್ಲಿಲ್ಲ ಅದು. ಹೆಂಗಿತ್ತು ಅಂದ್ರೆ ಮಗ, ಈ ಅಕ್ಷತೆ ಕಾಳಾಕದು, ನಾನ್ ಸತ್ತಿದ್ದೀನಿ ನೀನು ಸಾಯಿ ನನ್ನ ಮಗನೇ, ನಾನ್ ಸತ್ತಿದ್ದೀನಿ ನೀನು ಹಂಗಿತ್ತು ಅದು. ಇನ್ನು ಆ ತಾಳಿ ಕಟ್ಟೋದು, ಅಯ್ಯೋ ನೋವು ಹೋಗತ್ಲ ಕಡೆ ತಾಳಿ ಹಿಡ್ಕೊಂಡು ನಾಯಿ ಕೂತಂಗ್ ಕೂತಿದ್ದೀನಿ ಅರ್ಧ ಗಂಟೆ. ಈ ಹೆಣ್ಮಕ್ಳು ಮೇಕಪ್ 1.5 ಕೆಜಿ ಬಡ್ಕೊಂಡ್ ಬರ್ತಾರೆ ಚೌಟ್ರಿಗೆ, ಅನ್ಕೊಂಡ್ ಹಾಕೊಂಡು ಏನ್ ಇವ್ರ ಅಪ್ಪನ್ ಚೌಟ್ರಿ ನಿನಗೆ?
ಜಾಸ್ತಿ ಖುಷಿ ಪಡ್ಬೇಡಿ ಗಂಡ್ಮಕ್ಳು. ಇವನೇನ 1.5 ಗಂಟೆ ಪುರೋಹಿತರು ಹೇಳಿದ ಮಂತ್ರ ಏನ್ ಹೇಳ್ತಿರ್ಲಿಲ್ಲ.
ಮತ್ತೆ
ಅಲ್ಲಿ ಮುಂದಿನ ಸಾಲ ನನ್ನೇ 4 ಜನ ಫ್ರೆಂಡ್ಸ್ ಇದ್ರು ಕಣಕ. ಮದ್ವೆ ಗಂಡು ಅನ್ನೋದು ಮರ್ತು ಆ 4 ಜನ ಹುಡುಗಿರ್ ಕಾಳಾಗ್ತದಿ ಅಂತ
ಅವ್ರು ನಿನ್ ಫ್ರೆಂಡ್ಸ? ಅಷ್ಟು ಖರಾಬ್ ಆಗಿದ್ದಾಗ್ಲೇ
ಇಡೀ ಚೌಲ್ಟ್ರಿಲಿ ಎಲ್ರು ಮದ್ವೆನೆ ಬಿಟ್ಟು ನನ್ನೇ ನೋಡ್ಬೇಕಿತ್ತು.
ಹಾ, ನಿನ್ನೆ ನೋಡ್ಬೇಕಿತ್ತು ಅಂದ್ರೆ ಚೌಟ್ರಿ ಫ್ಯಾನ್ಗೆ ನೇಣಾಕಬೇಕಿತ್ತು. ಅದು
ಅದಕ್ಕೆ ಎಕ್ಸ್ಟ್ರಾ ಮೇಕಪ್ ಹಾಕೊಂಡ್ಬಂದು ಏನ್ ಇವಾಗ
ಮೇಕಪ್ ಹಾಕೊಂಡೆ ಬರ್ಬೇಕಿಲ್ಲ ಅಂದ್ರೆ ನಿಮ್ಮನ್ನ ಹೆಣ್ಣು ಅಂತ ಯಾರು ಕಂಡುಹಿಡಿತಾರೆ?
ಸಾಕು, ಓವರ್ ಬಿಲ್ಡಪ್ ಬೇಡ ಈ ಬಾಯ್ಸ್ ಎಲ್ಲ.
ಹಾ,
ಪ್ಲೀಸ್ ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡ್ಬೇಡಿ,
ಏನು ಏನು ಏನು?
ಮೇಕಪ್ ಬಗ್ಗೆ ಮಾತಾಡ್ಬೇಡಿ ನೀವು.
ಓಕೆ.
ಜಗಪ್ಪಣ್ಣ, ನಂಗೊಂದು ಕನ್ಫ್ಯೂಷನ್ ಇದೆ.
ಹಾ, ಏನು?
ನಮ್ಮ ಹುಡುಗರು ಬಾರ್ ಹೋಗಕ್ಕಿಂತ ಮುಂಚೆನೂ ಹುಲಿನೇ, ಬಾರಿಂದ ಆಚೆ ಬರೋ ಹುಲಿನೇ.
ಹಾ ಹಾ ಹಾ
ಆದ್ರೆ ಹುಡುಗಿರು ಬ್ಯೂಟಿ ಪಾರ್ಲರ್ ಹೋಗಕ್ಕಿಂತ ಮುಂಚೆ ಕತ್ತೆ ತರ ಇರ್ತಾರೆ, ಅಲ್ಲಿಂದ ಬಂದ್ಮೇಲೆ ಕುದುರೆ ತರ ಆಗ್ಬಿಡ್ತಾರೆ. ಹೆಂಗೆ ಇದ್ರ ಡಿಫ್ರೆನ್ಸ್?
ಹೇಳ್ತೀನಿ. ಓಕೆ ಓಕೆ, ಆಯ್ತಪ್ಪ.
ಪಾಯಿಂಟ್ ಇಟ್ಬಿಟ್ಟೆ ಕಣಪ್ಪ. ಈಗ
ಯಾಕೆ ಹೆಣ್ಮಕ್ಳಿಗೆ ಬೇಜಾರು ಮಾಡೋದು? ನಾವು ಹೆಣ್ಮಕ್ಳ ಬ್ಯೂಟಿ ಬಗ್ಗೆ, ಮೇಕಪ್ ಬಗ್ಗೆ ಮಾತಾಡಲ್ಲ. ಹೆಣ್ಣು ಅಂದ್ರೇನೆ ಸೌಂದರ್ಯ, ಹೆಣ್ಣು ಅಂದ್ರೇನೆ ಅಂದ.
ಮಾತಾಡ್ಕೂಡ್ದಷ್ಟೇ.
ಆ ಹೆಣ್ಣನ್ನ ದೇವ್ರು ಏನೋ ಭೂಮಿಗೆ ಹುಟ್ಟಿಸ್ಬೇಕಾದ್ರೆ ಬ್ಯೂಟಿಫುಲ್ ಆಗಿ ಹುಟ್ಟಿಸ್ಬಿಟ್ಟವನೆ.
ಹೌದು, thank you.
ನೀವೇ ಹೂ, ನೀವೇ ಬ್ಯೂಟಿ.
ಹೌದು ಹೌದು
ಆದ್ರೂ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರಿ?
ಹೌದು.
ಬ್ಯೂಟಿ ಪಾರ್ಲರ್ ಹೋಯ್ತೀರಿ, ಕಣ್ಣು ಬರೀಸ್ಕತ್ತೀರಿ, ಉಪ್ಪು ಬರೀಸ್ಕತ್ತೀರಿ. ಹಲೋ, ಯಾಕೆ ಫಿಲ್ಟರ್ ಹಾಕ್ಬಿಟ್ಟು ಫೋಟೋ ತಗತ್ತೀರಿ? ಆ ಬ್ಯೂಟಿ ಪಾರ್ಲರ್ ಮೇಲೂ ನಂಬಿಕೆ ಇಲ್ಲ, ಆ ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ. ಅದು ಹಾಳಾಗೋಗ್ಲಿ. ನಮ್ಮ ಮೈಕಲ್ ನೋಡು, ಬೆಳಗ್ಗೆ ಆಯ್ತು ಲೈ ಬೈ ಸೋಪಲ್ಲಿ ಒಂದ್ಸತಿ ಮಕ್ಕ ತೊಳೆಯದ್ ನಮ್ ಗಂಡ ಮಕ್ಳು ಒಳ್ಳೆ ಶಾರುಖ್ ಖಾನ್ ಇದ್ದಂಗೆ ಅವ್ರೆ. ಇನ್ನೇನಾದ್ರೂ ನಿಮ್ ತರ ಮೂರ್ ಮೂರ್ ಸತಿ ಹೋದ್ವಿ ಬ್ಯೂಟಿ ಪಾರ್ಲರ್ಗೆ ಅನ್ಕೋ, ಟಾಕ್ಸಿಕ್ ಎಸೆ. ಹಾ.
ಅಣ್ಣ, ಹೆಣ್ಣಂದ್ರೆ ಮನೆ ಬೆಳಗೋ ಜ್ಯೋತಿ, ಮನೆ ಬೆಳಗೋ ಜ್ಯೋತಿ.
ಏನ? ಜ್ಯೋತಿ ಬಂದಿಲ್ಲ ಇನ್ನುವೇ.
ಜ್ಯೋತಿ ಬಂದಿಲ್ಲ, ಅಲ್ಲಿ ಜ್ಯೋತಿ ಹೊಡಿತಾಳೆ ಸುಮ್ಮನೆ.
ಹಾ, ಇರೋ.
ಏನಂದೆ ನೀನು?
ಬ್ಯೂಟಿ.
ಯಾರು?
ಗಂಡ್ಮಕ್ಳು.
ಗಂಡ್ಮಕ್ಳು.
ಹಾ.
ಅಕ್ಕ ತಲೆ ಕೆಡ್ಸ್ಕೊಬೇಡ, ಈ ಶಾರುಖ್ ಖಾನ್ ಮುಖಗಳನ್ನ ನೋಡಿದೀನಿ ಕಣಕ್ಕ ನಾನು. ಈ ಶಾರುಖ್ ಖಾನ್ ಮುಖಕ್ಕೆ ಓದಿರೋ ಹುಡುಗಿನೇ ಆಗಿರ್ಬೇಕು, ಡಿಗ್ರಿನೇ ಆಗಿರ್ಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ನೋಡಕ್ಕೆ ಕಲರ್ ಆಗಿರ್ಬೇಕು, ಫಿಗರ್ ಆಗಿರ್ಬೇಕು, ನೋಡಕ್ಕೆ ಸಖತ್ತಾಗಿ ಇರ್ಬೇಕು. ಯಾಕಪ್ಪ?
ಆಯ್ತಪ್ಪ. ಓ ಮಗ, ನಾವು ಹುಡುಗರು ಸಖತ್ತಾಗಿರೋ ಹುಡುಗಿನ ಮದುವೆ ಆಗ್ತೀವಿ ಅನ್ನೋದೇ ಆಗಿದ್ದಿದ್ರೆ ನಾನ್ ಯಾಕೆ ನಿನ್ನ ಆಯ್ತೈತೆ? ಸಖತ್ತಾಗಿರೋ ಒಳ್ಳೆ ಆಯ್ತೈತೆ.
ಈಗ್ಲೂ ಆಗೋ, ಏನ್ ಬೇಜಾರಿಲ್ಲ.
ಅಣ್ಣ ಅಣ್ಣ, ಆಮೇಲೆ ಮದುವೆ ಆಗಿರೋರು ಯಾರಂದ್ರೆ ಇಲ್ಲಿ? ಹಾ, ನಿಮ್ ಮಾವುದಿರ್ ನೆನಪಾಯ್ತಾರಣ್ಣ ನಿಮ್ಗೆ. ಈ ಪ್ರಪಂಚದಲ್ಲಿ ಈ ಮಾವುದಿರಿಗಿಂತ ದೊಡ್ಡ ಡೌನ್ ನನ್ ಮಕ್ಳು ಯಾರು ಇಲ್ಲ.
ಏಯ್
ಹಾ, ನೋಡಲ್ಲಿ ಅಲ್ವಾ, ದೊಡ್ಡ ಡೌನ್ ನನ್ ಮಕ್ಳು.
ಏಯ್, ನಮ್ಮಪ್ಪನ ವಿಷಯಕ್ಕೆ ಯಾಕೆ ಬರ್ತೀಯ?
ಅಣ್ಣ, ನಮ್ಮಪ್ಪ, ನಿಮ್ಮಪ್ಪ ಮದುವೆ ಮನೇಲೆ ಶುರು ಮಾಡ್ಕೊಂಡಿದ್ದ ಸಾಮ್ ಅಳಿ ಅಂದ್ರೆ ನನ್ನ ಮಗಳನ್ನ ರಾಣಿ ಸಾಕಂಗ್ ಸಾಕಿದ್ದೀನಿ ಅಂತ.
ಹೌದು, ನಮ್ಮ ಅಪ್ಪ ರಾಣಿ ಸಾಕಕ್ಕೆ ಸಾಕಿದ್ ನಾನು.
ನಮ್ಮನೇಲೆ ನಂದಿ ಸಾಕಂಗ್ ಸಾಕಿರ್ತಾರೆ, ನಮ್ಮನ್ನು ಹುಲಿ ಸಾಕಕ್ಕೆ ಸಾಕಿರ್ತಾರೆ. ಇವ್ರ ಮದುವೆ ಆದ್ಮೇಲೆ ನಾಯಿಗಳಾಗದ್ ನಾವ್ ಆಕ್ಚುಲಿ.
ಏನು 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 ಏನು?
ಹುಲಿ.
ಹುಲಿ?
ಹಾ.
ಯಾಕ ನಾನು ಜಗಪ್ಪ ಹುಲಿ ಅಂತಾನೆ ಮದ್ವೆ ಆದೆ. ಮದ್ವೆ ಆದ್ಮೇಲೆ ಗೊತ್ತಾಯ್ತು ಇದು ಟುಸ್ ಪಟಾಕಿ ಅಂತ.
ಏಯ್ ಏಯ್, ಕರೆಕ್ಟ್ ಆಗಿ ಹೇಳು, ಜನ ಎಲ್ಲ ಆಮೇಲೆ ಹೆಸರು ಕೋಟೆ ಜಗಪ್ಪ ಟುಸ್ ಪಟಾಕಿ ಟ್ರೋಲ್ ಗಿಲ್ ಮಾಡ್ಬಿಟ್ಟಾರ.
ಅಕ್ಕ ಹಂಗಲ್ಲ ಕಣಕ್ಕ, ಈ ಹೆಣ್ಣೋಡ ಶಾಸ್ತ್ರ ಇರ್ತದಲ್ಲ ಅಕ್ಕ, ಹೆಣ್ಣೋಡ.